ವೀಕ್ಷಕರೇ, ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಈಗ ಕೇಂದ್ರ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ಒಂದು ಸಾವಿರ ರೂಪಾಯಿ ಸಿಗುವಂಥದ್ದು. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಹದಿನಾರನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲಿದೆ ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ರೂಪಾಯಿ ಹಣವನ್ನು ಹಾಕ್ತಿದ್ದಾರೆ, ಅದರ ಬಗ್ಗೆಯೂ ಮಾತನಾಡೋಣ ವೀಕ್ಷಕರೇ. ಇವಾಗ ನೋಡಿ, ಹಣದ ಬಗ್ಗೆ ಅಂದರೆ ಕೇಂದ್ರ ಸರ್ಕಾರದ ಒಂದು ಸಾವಿರ ರೂಪಾಯಿ ಹಣ ಹಾಕ್ತಾರಲ್ಲ, ಅದರ ಬಗ್ಗೆ ಇವಾಗ ನಾನು ನಿಮಗೆ ಹೇಳ್ಬಿಡ್ತೇನೆ. ಈಗ ನಿಮಗೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಹಣವನ್ನು ಹಾಕ್ತಿದ್ದಾರೆ. ಹೌದು ವೀಕ್ಷಕರೇ, ದೇಶಾದ್ಯಂತ ಮಹಿಳೆಯರಿಗೆ ಶುಭ ಸುದ್ದಿ ಮತ್ತು ಖುಷಿ ವಿಚಾರ ಅಂತಲೇ ಹೇಳಬಹುದು ವೀಕ್ಷಕರೇ. ಈಗ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತು ಅಥವಾ ಇದುವರೆಗೂ ಬಂದಿರುವ ಕಂತು ಯಾವ ರೀತಿ ಪ್ರತಿ ತಿಂಗಳು ಬಂದಿದೆಯೋ ಅದೇ ರೀತಿ ತಿಂಗಳ ತಿಂಗಳ ನಿಮಗೆ ಒಂದು ಸಾವಿರ ರೂಪಾಯಿಯನ್ನು ಹಾಕ್ತಿದ್ದಾರೆ ಅಂತೆ. ಹೌದು ವೀಕ್ಷಕರೇ, ಈ ಒಂದು ಮಾಹಿತಿಯನ್ನು ನಿರ್ಮಲಾ ಸೀತಾರಾಮ್ ಅವರು ಹೇಳಿದ್ದಾರೆ. ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಮಹಿಳೆಯರಿಗೆ ಒಂದು ಸಾವಿರ ರೂಪಾಯಿಯನ್ನು ಹಾಕೇ ಹಾಕ್ತೇವೆ ಎಂದು ಹೇಳಿಬಿಟ್ಟಿದ್ದಾರೆ ಮತ್ತು ಅದನ್ನು ನರೇಂದ್ರ ಮೋದಿಯವರೊಂದಿಗೆ ಚರ್ಚೆಯನ್ನು ಮಾಡ್ತಿದ್ದಾರೆ. ನಾವು ಕೇಂದ್ರದಿಂದ ಮಹಿಳೆಯರಿಗೆ ಒಂದು ಸಾವಿರ ರೂಪಾಯಿ ಹಣವನ್ನು ಹಾಕೋಣ, ಅದರಿಂದ ನಮ್ಮ ಪಕ್ಷದ ಬೆಂಬಲವು ಹೆಚ್ಚಾಗುತ್ತೆ. ಈಗ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿ ಪ್ರತಿ ಮಹಿಳೆಯರಿಗೂ ಎರಡು ಸಾವಿರ ರೂಪಾಯಿ ಹಣ ಸಿಗ್ತಿದೆ ಅಲ್ವಾ, ಅದೇ ರೀತಿ ಹಲವಾರು ರಾಜ್ಯದಲ್ಲೂ ಕೂಡ ಪ್ರತಿ ಮಹಿಳೆಯರಿಗೂ ಹಣವನ್ನು ಹಾಕ್ತಿದ್ದಾರೆ. ಒಂದು ಸಾವಿರ ರೂಪಾಯಿ ಆಗಲಿ ಅಥವಾ ಹದಿನೈದು ರೂಪಾಯಿ ಆಗಲಿ, ಎರಡೂವರೆ ಸಾವಿರ ರೂಪಾಯಿ ಆಗಲಿ, ಇದೇ ರೀತಿ ಹಣವನ್ನು ಹಾಕ್ತಿದ್ದಾರೆ ಅಂತೆ. ಆದ್ದರಿಂದ ಈಗ ನಾವು ಕೇಂದ್ರಾದ್ಯಂತ ದೇಶಾದ್ಯಂತ ಜನರಿಗೆ ಹಾಕೋಣ ಎಂದು ಹೇಳಿದ್ದಾರೆ ನಿರ್ಮಲಾ ಸೀತಾರಾಮ್ ಅವರು. ಅದನ್ನು ಮೋದಿಜಿಯವರೊಂದಿಗೆ ಸ್ಪಷ್ಟನೆ ಮಾಡುತ್ತಿದ್ದಾರೆ, ಚರ್ಚೆಗೆ ಒಳಗಾಗಿದ್ದಾರೆ. ನಾವು ದೇಶಾದ್ಯಂತವೇ ಹಣವನ್ನು ಕೊಡೋಣ, ಪ್ರತಿ ಮಹಿಳೆಯರಿಗೂ ಒಂದು ಸಾವಿರ ರೂಪಾಯಿ ಹಾಕೋಣ ಅಂತ ಯೋಚನೆಯನ್ನು ಮಾತ ಮಾತನಾಡುತ್ತಿದ್ದಾರೆ ಅಂತೆ. ಪ್ರತಿ ಮಹಿಳೆಯರಿಗೂ ಒಂದು ಸಾವಿರ ರೂಪಾಯಿ ಹಣವನ್ನು ಹಾಕ್ತಿದ್ದಾರೆ ಅಂತೆ. ಅದರಿಂದ ಮಹಿಳೆಯರಿಗೆ ಸಿಕ್ಕಾಪಟ್ಟೆ ಖುಷಿಯನ್ನು ಆಗೇ ಆಗುತ್ತೆ ಅಲ್ವಾ. ಈಗ ಎರಡು ಸಾವಿರ ರೂಪಾಯಿ ಹಣ ಬಂದಿರುತ್ತೆ, ಮತ್ತು ಒಂದು ಸಾವಿರ ರೂಪಾಯಿ ಹಣ ಅಂದರೆ ತುಂಬ ಖುಷಿ ಆಗೇ ಆಗುತ್ತೆ. ಅದನ್ನು ಯಾವಾಗ ಹಾಕ್ತಿದ್ದಾರೆ ಅಂದರೆ ಫೆಬ್ರವರಿ ಒಂದನೇ ತಾರೀಕಿನಲ್ಲಿ ಬಜೆಟ್ ಘೋಷಣೆ ಮಾಡ್ತಿದ್ದಾರೆ. ಆಗ ಈ ವಿಷಯದ ಬಗ್ಗೆ ಮಾತನಾಡ್ತಾರೆ ಅಂತೆ. ಅದರಿಂದ ಫೆಬ್ರವರಿ ಒಂದನೇ ತಾರೀಕಿನವರೆಗೂ ನಾವು ಕಾಯಲೇಬೇಕು. ಈ ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ತಪ್ಪದೇ ಒಂದೇ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈಗ ಫೆಬ್ರವರಿ ಒಂದನೇ ತಾರೀಕಿನಲ್ಲಿ ಕೋರ್ಟ್ನಲ್ಲಿ ಘೋಷಣೆ ಮಾಡ್ತಿದ್ದಾರೆ ಅಂತೆ. ನಿರ್ಮಲಾ ಸೀತಾರಾಮ್ ಅವರು ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, ಮಹಿಳೆಯರಿಗೆ ನಾವು ದುಡ್ಡನ್ನು ಕೊಡುತ್ತೇವೆ, ದೇಶಾದ್ಯಂತ ಜನರಿಗೆ ನಾವು ಜ ಪ್ರತಿ ಮಹಿಳೆಯರಿಗೂ ಹಣವನ್ನು ಹಾಕ್ತೇವೆ ಎಂದು ನಿಖರವಾಗಿ ಹೇಳಿಬಿಟ್ಟಿದ್ದಾರೆ. ಒಂದು ಸಾವಿರ ರೂಪಾಯಿ ಆಗಲಿ ಅಥವಾ ಐದುನೂರು ರೂಪಾಯಿ ಆಗಲಿ ಅಥವಾ ಎರಡು ಸಾವಿರ ರೂಪಾಯಿ ಆಗಲಿ ಎಷ್ಟು ಹಾಕ್ತಾರೆ ಎಂಬುದು ನಮಗೆ ತಿಳಿಯುವುದು ಜನ ಫೆಬ್ರವರಿ ಒಂದನೇ ತಾರೀಕಿನಲ್ಲಿ ನಮಗೆ ಗೊತ್ತಾಗುತ್ತದೆ. ಹೌದು ವೀಕ್ಷಕರೇ, ಫೆಬ್ರವರಿ ಒಂದನೇ ತಾರೀಕು ಬರುವವರೆಗೂ ನಾವು ಕಾಯಲೇಬೇಕು. ಫೆಬ್ರವರಿ ಒಂದನೇ ತಾರೀಕಿನಲ್ಲಿ ಬಜೆಟ್ ಘೋಷಣೆ ಮಾಡ್ತಾರಲ್ವ, ಆವಾಗ ನಮಗೆ ಗೊತ್ತಾಗುತ್ತೆ. ಈ ಒಂದು ಸಾವಿರ ರೂಪಾಯಿಯಿಂದ ನಿಮಗೆ ಎಷ್ಟು ಲಾಭ, ಎಷ್ಟು ಖುಷಿಯಾಗುತ್ತೆ ಎಂದು ಒಂದೇ ಒಂದು ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಇವಾಗ ನೇರವಾಗಿ ಮತ್ತೊಂದು ವಿಷಯಕ್ಕೆ ಬಂದು ಬರೋಣ.
ಫೆಬ್ರವರಿ ಒಂದನೇ ತಾರೀಕಿನವರೆಗೂ ನಾವು ಕಾಯಬೇಕಲ್ವಾ, ಕಾಯೋಣ. ಆದರೆ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಎಂದು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇವೆ. ಹೌದು ವೀಕ್ಷಕರೇ, ಇವಾಗ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾಗಿ ಹೇಳ್ಬಿಡ್ತೇನೆ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣವನ್ನು ಎಲ್ಲರೂ ಪಡೆದುಕೊಂಡಿದ್ದೀರಾ. ಅದೇ ರೀತಿ ಹದಿನಾರನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ. ಆದ್ದರಿಂದ ಪ್ರತಿ ಮಹಿಳೆಯರು ಕಾಯ್ತಾ ಇದ್ದೀರಾ. ಇವಾಗ ಹದಿನಾರನೇ ಕಂತು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಸರ್ಕಾರ. ಆದರೆ ಯಾರ ಖಾತೆಗೂ ಕೂಡ ಇದುವರೆಗೂ ಹಣವು ಬಂದಿಲ್ಲ. ಅದರಿಂದ ಇನ್ನೂವರೆಗೂ ಯಾವುದೇ ಒಂದು ಹಣ ಬಂದ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣವು ಯಾರಿಗೂ ಕೂಡ ಇನ್ನೂ ಬಂದಿಲ್ಲ. ಈಗ ಆಜು ಬಾಜು ಹೇಳಿದ್ದಾರೆ, ನಂಗೆ ಹದಿನಾರನೇ ಕಂತು ಬಂತುಪಾ ಅಂತ ಹಿಂಗೇನಾದರೂ ಹೇಳಿದರೆ ಅದು ಪೆಂಡಿಂಗ್ ಹಣವಾಗಿರುತ್ತೆ. ಹೌದು ವೀಕ್ಷಕರೇ, ಹದಿನೈದನೇ ಕಂತಿನ ಒಳಗಡೆ ಯಾವುದೇ ಒಂದು ಪೆಂಡಿಂಗ್ ಹಣ ಇದ್ದರೆ ಅದನ್ನು ಇವಾಗ ಹಾಕ್ತಿದ್ದಾರೆ ಸರ್ಕಾರ. ಅದು ಯಾವುದೇ ಒಂದು ಪೆಂಡಿಂಗ್ ಹಣ ಆಗಿರುತ್ತೆ, ಅದು ಹದಿನಾರನೇ ಕಂತಿನ ಹಣ ಆಗಿರೋದಿಲ್ಲ. ವೀಕ್ಷಕರೇ, ಇವಾಗ ಹದಿನಾರನೇ ಕಂತಿನ ಹಣದ ಬಗ್ಗೆ ಮಾತನಾಡೋದಾದರೆ ಇಷ್ಟರೊಳಗಡೆ ಜನವರಿ ಒಂದನೇ ತಾರೀಕಿಗೆ ಹಣವನ್ನು ಹಾಕ್ತೇವೆ ಅಂತ ಹೇಳಿದರು. ಮತ್ತು ಜನವರಿ ಹದಿನಾಲ್ಕನೇ ತಾರೀಕಿನ ನಂತರ ನಾವು ಹಣವನ್ನು ಹಾಕ್ತೇವೆ ಅಂತಲೂ ಹೇಳಿದರು ಅಲ್ವಾ. ಆದರೆ ಇವಾಗ ಜನವರಿ ಮುಗಿತಾ ಬಂದರು, ಆದರೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣದ ಬಗ್ಗೆ ಯಾವುದೇ ಒಂದು ಮಾಹಿತಿಯೂ ಇಲ್ಲ. ಯಾಕೆಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಆಸ್ಪತ್ರೆಯಲ್ಲಿದ್ದಾರೆ, ಅವರಿಗೆ ಆಕ್ಸಿಡೆಂಟ್ ಆಗಿದೆ ಅಲ್ವಾ, ಆಸ್ಪತ್ರೆಯಲ್ಲಿದ್ದಾರೆ. ಅವರಿಗೆ ಹುಷಾರಾಗುವವರೆಗೂ ಇಲ್ಲಿ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತು ಹಾಕ್ತಾರಾ ಎಂಬ ಮಾಹಿತಿ ನಮಗೆ ಇನ್ನೂ ಸಿಕ್ಕಿಲ್ಲ. ಅದರಿಂದ ನಾವು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸುತ್ತೇವೆ ಹದಿನಾರನೇ ಕಂತು ಏನಾಯಿತು ಎಂದು. ಆದರೆ ಇದುವರೆಗೂ ಯಾರಿಗೆಲ್ಲ ಹಣ ಬಂದಿದೆಯೋ ಅದು ಪೆಂಡಿಂಗ್ ಹಣವಾಗಿರುತ್ತದೆ. ಯಾರಿಗೂ ಕೂಡ ಹದಿನಾರನೇ ಕಂತಿನ ಹಣವನ್ನು ಇನ್ನೂ ಹಾಕಿಲ್ಲ. ಆದ್ದರಿಂದ ನೀವು ಹದಿನಾರನೇ ಕಂತು ಅವ್ರಿಗೆ ಬಂತು ಇವ್ರಿಗೆ ಬಂತು ಅಂತಂದು ಯೋಚನೆ ಮಾಡೋದನ್ನು ಬಿಡಿ. ಹದಿನಾರನೇ ಕಂತನ್ನು ಹಾಕ್ತಾರೆ, ಹಾಕೋದಿಲ್ಲ ಅನ್ನೋದಿಲ್ಲ. ಈಗ ಪ್ರತಿ ತಿಂಗಳು ಹೇಗೆ ಹದಿನೈದನೇ ಕಂತಿನವರೆಗೂ ಹಾಕಿದ್ದಾರೆ ಅದೇ ರೀತಿ ಹದಿನಾರನೇ ಕಂತನ್ನು ಹಾಕ್ತಾರೆ. ಅದರಿಂದ ನೀವು ಸ್ವಲ್ಪ ಕಾಯಬೇಕು, ಅವರಿಗೆ ಹುಷಾರಾಗಬೇಕಲ್ವಾ. ಅದರಿಂದ ನಿಮಗೆ ಈ ಸ್ವಲ್ಪ ಹಣ ಲೇಟಾಗಿದೆ ಅಷ್ಟೇ. ಇಷ್ಟರೊಳಗೆ ಹದಿನಾರನೇ ಕಂತು ಹಣ ಬಂದು ನಿಮ್ಮ ಖಾತೆಗೆ ತಲುಪುತ್ತೆ. ಹೌದು ವೀಕ್ಷಕರೇ, ಇವಾಗ ಹ ನಿಮ್ಮ ಖಾತೆಗೆ ನೇರವಾಗಿ ಹಾಕಿಬಿಡ್ತಿದ್ರು. ಆದರೆ ಅವರು ಆಸ್ಪತ್ರೆಯಲ್ಲಿದ್ದಾರೆ, ಆದ ಕಾರಣದಿಂದ ಈ ಹದಿನಾರನೇ ಕಂತಿನ ಹಣವು ಸ್ವಲ್ಪ ಲೇಟಾಗಿದೆ. ಅದರಿಂದ ಹಾಕೇ ಹಾಕ್ತಾರೆ, ಹಾಕೋದಿಲ್ಲ ಎಂಬ ಮಾಹಿತಿ ಸಿಕ್ಕಿಲ್ಲ. ಆದರೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಎಲ್ಲರೂ ಕೂಡ ಸ್ವಲ್ಪ ಕಾಯಲೇಬೇಕು. ಈ ವಿಡಿಯೋನ ಕೊನೆಯವರೆಗೂ ನೋಡಿದವರಿಗೆ ಹೃದಯಪೂರ್ವಕ ಧನ್ಯವಾದಗಳು.